ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲೆಯ ನಾಲ್ಕು ಶಾಸಕರು ಬಂದು ಇವತ್ತು ನಮಗೆ ಕ ಗೊಂಜಾಳ ಖರೀದಿ ಕೇಂದ್ರದ ಬಗ್ಗೆ ಒಂದು ಸಭೆ ಇಟ್ಕೊಂಡಿದ್ರು. ಬಟ್ ಆ ಸಭೆ ನಮಗೆ ಫಲಪ್ರದವಾಗಲಿಲ್ಲ. ಅವ್ರು ಹೇಳ್ತಾರೆ, ಈಗ ಇಪ್ಪತ್ತು ಕ್ವಿಂಟಲನ್ನು ಸ್ಟಾರ್ಟ್ ಮಾಡಿರಿ, ಮುಂದೆ ನಾವು ಸೆಷನ್ನೊಳಗೆ ಮಾತಾಡಿ ಐವತ್ತು ಕ್ವಿಂಟಲ್ವರೆಗೆ ತರ್ತೇವೆ ಅಂತ. ಆದರೆ ನಮ್ಮ ಅಹವಾಲು ಇಷ್ಟ, ನೀವು ಐವತ್ತು ಕ್ವಿಂಟಲ್ನ ಆರ್ಡರ್ ನಮ್ಮ ಕೈಯಾಗ ಕೊಡ್ರಿ, ಹಾಗಾದ್ರೆ ನಾವು ಹೋರಾಟ ತೆಗಿತೇವೆ. ನೀವು ಇಪ್ಪತ್ತು ಕ್ವಿಂಟಲ್ಗೆ ಹೋಗಿ ನೋಂದಣಿ ಮಾಡಿಕೊಂಡ್ರೆ ತೆಗೆಯೋ ಮಾತಿಲ್ಲ. ನಾವು ರಾಷ್ಟ್ರೀಯ ಹೆದ್ದಾರಿ ಮೋಟೆಬೆನ್ನೂರಿನಲ್ಲಿ ಸ್ಥಗಿತ ಮಾಡೋದು ಶತಸಿದ್ಧ. ಅನಿರ್ದಿಷ್ಟ ಮುಷ್ಕರ. ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡಬೇಕು. ಅದರ ಜೊತೆಗೆ ಗೊಂಜಾಳ ಖರೀದಿ ಕೇಂದ್ರ ತೆಗೆಯಲು ಸರ್ಕಾರ ಅನುವು ಮಾಡಿಕೊಡ್ಬೇಕು. ಮಾಡದೇ ಹೋದರೆ ನಿಮ್ಮ ಮೊಂಡ ಹೆದರಿಕೆಗೆ ನಾವು ಹೆದರಂಥ ಮಾತೇ ಇಲ್ಲ ಇವತ್ತು.
ಈಗ ನೀವು ಐವತ್ತು ಕ್ವಿಂಟಲಿಗೆ ಒಪ್ಕೊಂಬಂದ್ರು ಅಂದ್ರೆ ಒಪ್ಪಿಗೆ ಐತೋ ಏನು ಹೆಚ್ಚಿಗೆ ಆಗ್ಬೇಕು ನಿಮ್ಮ ಬೇಡಿಕೆ?
ಇಲ್ಲ, ನಾವೀಗ ಎಪ್ಪತ್ತೈದು ಕ್ವಿಂಟಲ್ ಅಂತ ಹೇಳೇವಿ. ಅವ್ರು ಐವತ್ತು ಕ್ವಿಂಟಲ್ ನಾವು ಮಾಡಿಸ್ತೇವೆ, ಅಧಿವೇಶನದಲ್ಲಿ ಚರ್ಚೆ ಮಾಡ್ತೇವೆ, ಮೀಟಿಂಗ್ ಮಾಡ್ತೇವೆ ಅಂತ ಹೇಳ್ಯಾರ. ಬಟ್ ಅವ್ರು ಏನು ಆದೇಶ ತರ್ತಾರೆ ಅದನ್ನು ಕಾದು ನೋಡ್ತೇವೆ. ಅಧಿವೇಶನದವರೆಗೆ ನಾವು ಕಾಯಂಗಿಲ್ಲ. ಎಂಟನೇ ತಾರೀಕಿಗೆ ಶತಸಿದ್ಧವಾಗಿ ಎಲ್ಲ ರೈತ ಬಾಂಧವರು ರೆಡಿಯಾಗ್ಯಾರ. ಟ್ರ್ಯಾಕ್ಟರ್ ಸಮೇತ ಬಂದು ಹೋರಾಟವನ್ನು ಯಶಸ್ವಿ ಮಾಡ್ತೀವಿ. ಅನಿರ್ದಿಷ್ಟ ಮುಷ್ಕರ ಅಲ್ಲಿ ಕುಂತೇ ಕುಂದಿರ್ತೇವೆ.
ಈಗ ಸದ್ಯ ನೋಂದಣಿ ಮಾಡಬೇಕು ಅಂದ್ರೆ ಐವತ್ತು ಕ್ವಿಂಟಲಿನ ಆದೇಶ ಬಂದ್ರೆ ನೋಂದಣಿ ಚಾಲೂ ಮಾಡ್ತೀರಿ?
ಇಲ್ಲ ಅಂದ್ರೆ ಮಾಡಲ್ಲ. ಐವತ್ತು ಕ್ವಿಂಟಲ್ ಆದೇಶ ಅವ್ರು ಕೊಡಬೇಕು, ಹಂಗಾರೆ ನೋಂದಣಿ ಪ್ರಕ್ರಿಯೆ ಚ- ಪ್ರಾರಂಭ ಆಕತೆ. ಇಲ್ಲ ಅಂದ್ರೆ ಆಗೋದಿಲ್ಲ.